ಜನಪದ ಸೊಗಡಿನ ನಡುವೆ ಜನಮನದ ಮನಗೆದ್ದ, ಅದರಲ್ಲೂ ನಾರಿಯರ ಮನಗೆದ್ದ ನಲ್ಮೆಯ ದೇವಿಯಾದ ಮಂದರತಿಯಮ್ಮ ದುಗುಡ ಮನಸ್ಸನ್ನು ಹೊತ್ತು ಬೇಗುದಿಯಿಂದ ಬರುವ ಭಕ್ತರಿಗೆ ನೆಮ್ಮದಿಯ ಸಿಂಚನ ನೀಡುವ ಮನಗೆದ್ದ ಇಷ್ಟ ದೇವತೆ mandarthi durgaparameshwari ಅಮ್ಮ. ಇದರ ನಡುವೆ mandarthi ಬಸವ ವ್ಯಾಖ್ಯಾನ ಇಲ್ಲಿ ಪ್ರಸ್ತುತವಾಗುತ್ತದೆ. mandarthi ಬಸವನ ಹಾಗೆ ತಿರುಗಾಡುವವ, mandarthi ಬಸವನ ಹಾಗೆ ಕೊಬ್ಬಿದ್ದ, mandarthi ಬಸವನ ಹಾಗೆ ಎಂಬ ಗಾದೆ ಮಾತು ಜನಪದದ ರೂಢಿಯಲ್ಲಿದೆ. ಇಲ್ಲಿ ಬಸವನ ಹರಕೆ ಎಂಬ ವಿಶಿಷ್ಟ ಸಂಪ್ರದಾಯದ ಹರಕೆ ರೂಢಿಯಲ್ಲಿದೆ. ಚಿಕ್ಕ ಹುಡುಗರು ಕಾಯಿಲೆಯಿಂದ ಬದುಕುವುದು ಕಷ್ಟವಾದಾಗ mandarthi durgaparameshwari ಸನ್ನಿಧಿಗೆ ಬಸವನಾಗಿ ಬಿಡುತ್ತೇನೆ ಎಂದು ಹರಕೆ ಹೊರುತ್ತಾರೆ. ದೇವಿಯ ಅನುಗ್ರಹ ಪ್ರಾಪ್ತಿಯಾಗಿ ಅವ ಬದುಕಿದರೆ ಬದುಕಿರುವಷ್ಟು ವರ್ಷ ದೇವಾಲಯದ ಜಾತ್ರೆಯ ದಿನ mandarthi ಜಾತ್ರೆಗೆ ಬಂದು ರಥದ ಹಗ್ಗವನ್ನು ಹಿಡಿದು ರಥ ಎಳೆದು ಬರಬೇಕು. ಇನ್ನು ಕೆಲವರು ದೇವಾಲಯದ ಹೊರಗೆ ಗುಡಿಸಿ ಸ್ವಚ್ಛ ಮಾಡಿ ಬರುತ್ತಾರೆ. ಇಂತಹ mandarthi ಬಸವನ ಹರಕೆ ಹೊತ್ತು ಬದುಕಿದ್ದವರು ಪೊರಕೆ ಒಂದನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನದ ಎದುರು ಕಸಗುಡಿಸಿ ಪೊರಕೆಯನ್ನು ಅಲ್ಲೇ ಬಿಟ್ಟು ಬರಬೇಕು. ಇನ್ನೊಂದು ವಿಶೇಷ ಏನೆಂದರೆ mandarthi ಹಾಗೂ mandarthi ಆಸುಪಾಸಿನ ಊರಿನಲ್ಲಿ ಅಂದಾಜು ಸುಮಾರು ಐನೂರಕ್ಕೂ ಹೆಚ್ಚು ಮಂದಿ ಬಸವ ಎಂಬ ಹೆಸರಿನವರು ಇದ್ದಾರೆ. ಬಹುಶಃ ಇವರೆಲ್ಲ ಬಸವನ ಹರಕೆ ಹೊತ್ತು ಬದುಕಿದವರು ಎಂದು ಊಹಿಸಲಾಗಿದೆ. ಈ ಕಡೆಯಲ್ಲಿ ಮದುವೆಯಾದ ನವದಂಪತಿಯವರು ಜಾತ್ರೆಗೆ ಬರಬೇಕು. ರಾತ್ರಿ ಕೆಂಡ ಸೇವೆ ಮಾಡಬೇಕೆಂಬ ನಿಯಮವೂ ಇದೆ. durgaparameshwari ದೇವಸ್ಥಾನದ ಎದುರುಗಡೆ ಗುಡ್ಡದಲ್ಲಿ ಅಕ್ಕ chamundeshwariಯ ದೇವಸ್ಥಾನವಿದೆ. ಇಲ್ಲಿ ಕಾಯಿಲೆ ಕಸಾಲೆ ಇರುವವರು, ಮನೆಯಲ್ಲಿ ಏನಾದರೂ ತೊಂದರೆ ಗಿಂದರೆ ಇರುವವರು ಹಾರುಕೋಳಿಯ ಹರಕೆ ಹೊರುತ್ತಾರೆ. ಕೋಳಿ ಹೆಚ್ಚು ಮೊಟ್ಟೆ ಇಡಬೇಕು, ಹೆಚ್ಚು ಕಾಲ ಬದುಕಬೇಕು ಎಂಬ ಇರಾದೆಯಿಂದ ಹಾರುಕೋಳಿ ಹರಕೆ ಹೊರುತ್ತಾರೆ. ಹರಕೆ ಹೊತ್ತವರು ಜೀವಂತ ಕೋಳಿಯನ್ನು ಇಲ್ಲಿ ತಂದು ಬಿಟ್ಟು ಹೋಗುತ್ತಾರೆ. ಇನ್ನೊಂದು ಹರಕೆ ಇನ್ನೂ ವಿಚಿತ್ರವಾದದ್ದು. ಮನೆಯಲ್ಲಿ ಯಾರಾದರೂ ಕುಡಿತದ ಚಟಕ್ಕೆ ಅಂಟಿಕೊಂಡಿದ್ದರೆ chamundeshwariಗೆ ಮದ್ಯಾಭಿಷೇಕ ಹರಕೆ ಹೊರುತ್ತಾರೆ. ಭಕ್ತರು ಮದ್ಯದ ಬಾಟ್ಲಿಯನ್ನು ಚಾಮುಂಡೇಶ್ವರ ಸನ್ನಿಧಾನಕ್ಕೆ ಒಪ್ಪಿಸುತ್ತಾರೆ. ಕೆಳವರ್ಗದವರು ಮೊದಲು chamundeshwari ದೇವಸ್ಥಾನಕ್ಕೆ ಕೈಮುಗಿದು ನಂತರ durgaparameshwari ದೇವಸ್ಥಾನಕ್ಕೆ ಬರುತ್ತಾರೆ. ಹೆಗ್ಗುಂಜೆ ಗ್ರಾಮದವರು ಮೊದಲು chamundeshwariಗೆ ಪೂಜೆ ಸಲ್ಲಿಸಿ ನಂತರ durgaparameshwariಗೆ ಪೂಜೆ ಸಲ್ಲಿಸುತ್ತಾರೆ. ಜಾತ್ರೆ ಮೊದಲು chamundeshwariಗೆ ಮದ್ಯ ಮಾಂಸಾಹಾರ ಅರ್ಪಿಸಿ ಪೂಜೆ ನಡೆಯುತ್ತದೆ. ಮಾರಿಪೂಜೆ chamundeshwariಯಲ್ಲಿ ನಡೆದ ನಂತರ.
durgaparameshwari ದೇವಸ್ಥಾನದ ಜಾತ್ರೆ ಉತ್ಸವ ನಡೆಯುತ್ತದೆ. ಜಾತ್ರೆ ದಿನ chamundeshwari ದೇವಸ್ಥಾನದ ಎದುರು ನಿಂತವರಿಗೆ ಮೈಮೇಲೆ ಬರುವುದಿದೆ. ದೇವಿಯ ಆಕರ್ಷಣೆಗೆ ಒಳಗಾದ ಕೆಲವರು ಕೂಗುವುದು, ನಡುಗುವುದು, ಕೇಕೆ ಹಾಕುವುದು ಇದೆ. ಇನ್ನು ಕೆಲವರು ಚಾಮುಂಡೇಶ್ವರಿಗೆ ನೂಲಿನ ಹರಕೆ ಸಲ್ಲಿಸಿ ವಾಪಸ್ಸು ಪಡೆಯುತ್ತಾರೆ. ದೇವರ ಪೂಜಾರಿ ನೂಲನ್ನು ದೇವರಿಗೆ ಅರ್ಪಿಸಿ ವಾಪಸ್ಸು ಕೊಡುತ್ತಾರೆ. chamundeshwari ದೇವಾಲಯದ ಹೊರಗಡೆಯ ಮರದಲ್ಲಿ ದೇವರಿದ್ದಾರೆ ಎಂದು ಆ ಮರಕ್ಕೆ ಪೂಜೆ ಸಲ್ಲಿಸುತ್ತಾರೆ. ಕೆಲವರು ಎರಡು ಕಡೆ ಪೂಜೆ ಸಲ್ಲಿಸಿ ಹೋಗುವವರು ಇದ್ದಾರೆ. ತಂಗಿ mandarthi ತಗ್ಗಿನಲ್ಲಿ ಕೂತು ಕಷ್ಟದಿಂದ ಬಂದ ಭಕ್ತರನ್ನು ಸಲಹಿದರೆ, ಗುಡ್ಡದಲ್ಲಿ ಕೂತ chamundeshwari ಭಕ್ತರನ್ನು ಸಲಹುವ ದುರ್ಗಾ ಪರಮೇಶ್ವರಿಯ ಅಕ್ಕ. udupi ಜಿಲ್ಲೆಯ ಇಪ್ಪತ್ನಾಲ್ಕನೇ ಹೆಗ್ಗುಂಜಿ ಗ್ರಾಮಕ್ಕೆ ಸೇರಿದ mandarthi ಕ್ಷೇತ್ರ udupi ಯಿಂದ ಉತ್ತರಕ್ಕೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇತಿಹಾಸ ಪ್ರಸಿದ್ಧವಾದ ಬಾರ್ಕೂರಿನಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿ mandarthi ಇದೆ. ಇಡೀ ಗ್ರಾಮ ಕಾಡು ಮೇಡಿನಿಂದ ಏರು ತಗ್ಗಾಗಿ ಕೂಡಿದ್ದು, ಹಿಂದೆ ಈ ಪ್ರದೇಶವನ್ನು mandarthi ಕಾನು ಎಂದು ಕರೆಯುತ್ತಿದ್ದರು. mandarthi ಸುತ್ತಮುತ್ತ ಅನೇಕ ಶಾಸನ ದೊರಕಿದೆ. ಹೆಬ್ಬಾಡಿಗುಂಡಿ ಗದ್ದೆಯಲ್ಲಿ ವಿಜಯನಗರದ ಒಂದನೇ ಬುಕ್ಕರಾಯನ ಶಾಸನ, ತಂತ್ರಾಡಿ ನದಿ ಹತ್ತಿರ ಇರುವ ಗದ್ದೆಯಲ್ಲಿ ದೊರೆತ ದುಗ್ಗಮ್ಮನ ಶಾಸನ ಮತ್ತು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇನ್ನೊಂದು ಶಾಸನವು ದೊರೆತಿದೆ. ಈ ಮೂರು ಶಾಸನದಲ್ಲೂ mandarthi ಯ ಹೆಸರು ಕಂಡು ಬಂದಿಲ್ಲ. ಹೊರ ಪ್ರಾಕಾರದಲ್ಲಿ ಬಾಗಿಲು bobarya, ಕ್ಷೇತ್ರಪಾಲ, ಉತ್ತರದಲ್ಲಿ ಚಿಕ್ಕು, ನಂದಿ, ಹೈಗುಳಿ, ಚಾಮುಂಡಿ, ಆಗ್ನೇಯ ದಿಕ್ಕಿನಲ್ಲಿ kallukutika, ದೇವಾಲಯದ ಹೊರಗೆ ಸುಬ್ರಹ್ಮಣ್ಯ, ಅದರ ಪಕ್ಕದಲ್ಲಿ ನಾಗತೀರ್ಥ ಕೆರೆ, ಅರ್ಧ ಪರ್ಲಾಂಗು ದೂರದಲ್ಲಿ ಗುಡ್ಡದ ಮೇಲೆ chamundeshwari ದೇವಾಲಯವಿದೆ. ದೇವಾಲಯದಲ್ಲಿ ಆರಾಧಿಸಲ್ಪಡುವ ಶಿಲೆಯ ದೇವಿ ವಿಗ್ರಹ ಚತುರ್ಬಾಹು ಮೂರ್ತಿಯಾಗಿದ್ದು, ಮೇಲಿನ ಕೈಯಲ್ಲಿ ತ್ರಿಶೂಲ ಮತ್ತು ಚಕ್ರವಿದೆ. ಕೆಳಗಿನ ಕೈಯಲ್ಲಿ ವರದ ಮತ್ತು ಅಭಯ ಮುದ್ರೆ ಇದೆ. ಮಿತ ಅಲಂಕಾರದಿಂದ ಕೂಡಿದ ರುಂಡಮಾಲಧಾರಿಯಾಗಿರುವ ಈ ದೇವಿಯ ಮೂರ್ತಿ ಸಮಭಂಗಿಯಲ್ಲಿದೆ. ಪ್ರಧಾನ ದೇವತೆ ದುರ್ಗಾ ಪರಮೇಶ್ವರಿಯನ್ನು ಇಲ್ಲಿ ನವದುರ್ಗೆಯರ ರೂಪದಲ್ಲೂ ಪೂಜಿಸುತ್ತಾರೆ. ಇಲ್ಲಿ ದೇವಿ ಲಿಂಗರೂಪಿಯಾಗಿರುವುದು ಇನ್ನೊಂದು ವಿಶೇಷ. ದೇವಸ್ಥಾನದಲ್ಲಿ ಕೆಲವು ವರುಷದಿಂದ ಪ್ರತಿದಿನ ಭಕ್ತರಿಗೆ ಅನ್ನದಾನದ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಈ ಹಿಂದೆ ಇಲ್ಲಿ ನವದುರ್ಗಾರಾಧನೆ ನಡೆಯುತ್ತಿತ್ತು ಎನ್ನಲಾಗಿದೆ. ಗರ್ಭಗುಡಿಯ ಒಳಗಿರುವ ಸುಮಾರು ಐನೂರು ವರ್ಷ ಹಿಂದಿನ ನವದುರ್ಗೆಯರ ಮರದ ಮುಖವಾಡ ಇದಕ್ಕೆ ಸಾಕ್ಷಿ ಎನ್ನಬಹುದು. ಇದರಲ್ಲಿ ನಾಲ್ಕೈದು ಈಗಾಗಲೇ ನಶಿಸಿ ಹೋಗಿದೆ. ಕಿರೀಟ ಕುಂಡಲವು ಇದ್ದು ಮೂಲ ಮೂರ್ತಿಯ ಕಿರೀಟದಂತೆ ಇದೆ. ಮೂಲಸ್ಥಾನ ವಿಗ್ರಹದ ಹಿಂದುಗಡೆ ಸುಮಾರು ಹದಿನೈದರಿಂದ ಹದಿನೆಂಟು ಅಡಿ ಎತ್ತರಕ್ಕೆ ಹುತ್ತವಿದೆ. ಇದರೊಳಗೆ ಲಿಂಗವಿದೆ. ಇದೇ ಆದಿಶಕ್ತಿ ಎಂದು ಭಕ್ತರು ನಂಬಿದ್ದಾರೆ. ತುಂಬ ವರುಷದ ಹಿಂದೆ ಇಲ್ಲಿನ ತುಳಸಿಕಟ್ಟೆಯಲ್ಲಿ ಕಂಡುಬಂದ ವೀರಕಲ್ಲು ಮತ್ತು ಭಿನ್ನವಾದ ವಿಗ್ರಹ ಇತಿಹಾಸ ಸಂಶೋಧಕರಿಗೆ ಹೊಸ ಮಾಹಿತಿ ಒದಗಿಸಿತ್ತು. ವೀರಕಲ್ಲಿನ ಮೇಲ್ಭಾಗದಲ್ಲಿ ಒಂದು ಲಿಂಗ, ಎರಡು ಕಡೆ ಮರ, ಮೇಲ್ಭಾಗದಲ್ಲಿ ಚಪ್ಪರ ಇದೆ. ಬಹುಶಃ ಇದು ಹತ್ತನೇ ಶತಮಾನದ ರಚನೆ ಎಂದು ನಂಬಲಾಗಿದೆ. ಮಗುವನ್ನು ಎತ್ತಿಕೊಂಡ ಸ್ತ್ರೀಯ ವಿಗ್ರಹ ಹಾಗೂ ಭಿನ್ನವಾಗಿರುವ MAHISHMARDINEE ವಿಗ್ರಹ ಹಾಗೂ ಮುಂಡ ಬೇರ್ಪಟ್ಟ ರುಂಡದಂತೆ ಕಂಡುಬರುವ ಮತ್ತು ಸಿಂಹರೂಪದ ಶಿಲ್ಪ ಇಲ್ಲಿ ಕಾಣಸಿಕ್ಕಿತ್ತು. ಇದೆಲ್ಲ ಭಿನ್ನವಾಗಿದ್ದುದರಿಂದ ಗರ್ಭಗುಡಿಯ ಒಳಗಿಂದ ತಂದು ದೇವಸ್ಥಾನದ ಒಳ ಆವರಣದಲ್ಲಿರುವ ತುಳಸಿ ಕಟ್ಟೆಯಲ್ಲಿ ಇಟ್ಟಿರಬೇಕೆಂದು ಊಹಿಸಲಾಗಿದೆ. ಸಾವಿರದ ಒಂಬೈನೂರ ಐವತ್ನಾಲ್ಕಕ್ಕೂ ಹಿಂದೆ ಇದೊಂದು ಚಿಕ್ಕ ಗುಡಿಯಾಗಿತ್ತು. ಎದುರುಗಡೆ ದೇವಿಯ ಮೂರ್ತಿ, ಹಿಂದೆ ಹುತ್ತ ಇದ್ದಿತ್ತು. ಆಗಿನ ಕಮಿಷನರ್ ವೈಜ್ಞಾನಿಕವಾಗಿ ಸಂಶೋಧನೆ ನಡೆಸಿದ್ದರು. ದೇವಾಲಯದ ಪುನರ್ ನಿರ್ಮಿಸಲು ಅವಕಾಶ ಮಾಡಿಕೊಟ್ಟರು. ಮೊದಲು ಹುಲ್ಲಿನ ಮಾಡಿತ್ತು. ಹುಲ್ಲಿನ ಮಾಡನ್ನೆಲ್ಲ ತೆಗೆಯಲಾಯಿತು. ಆ ಸಮಯದಲ್ಲಿ ಹುತ್ತಕ್ಕೆ ಬಡಿದರೆ ಮರಕ್ಕೆ ಬಡಿದ ಹಾಗೆ ಶಬ್ದ ಬರುತ್ತಿತ್ತಂತೆ. ಹುತ್ತದ ಹೊರ ಬದಿಯಲ್ಲಿ ಐದಾರು ಅಡಿಯಷ್ಟು ಮಣ್ಣು ತೆಗೆದಾಗ ನೆಲ್ಲಿಯ ಬೇರು ದೊರಕಿತ್ತು. ನೆಲ್ಲಿಯ ಮರದ ಸುತ್ತ ಹುತ್ತ ಬೆಳೆದಿರಬೇಕು, ಒಳಗೆ ಲಿಂಗವಿದೆ ಎನ್ನಲಾಗಿದೆ. ಸಾವಿರಾರು ಕೌತುಕವನ್ನೇ ಸೃಷ್ಟಿಸಿದ್ದ ಶಕ್ತಿ ದೇವತೆ ಈ ಭಾಗದ ಲಕ್ಷಾಂತರ ಕುಟುಂಬದವರ ಇಷ್ಟ ದೇವತೆ ಎಂದರೂ ತಪ್ಪಾಗಲಾರದು.